ಸೈಲೆನ್ಸ್ಗೆ ಸೈಲೆನ್ಸ್ ಗೆ ಶುಭಾಶಯಗಳು ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟರ್ ತಂಡಕ್ಕೆ ಆಶಿಸ್ತೀನಿ ನಾಗೇಶ್ ರೈಟ್ ಅಲ್ಲ ಅಲ್ಲೇ ಕುತ್ಕೊಬಿಟ್ಟರೆ ಇಲ್ಲಿ ಬನ್ನಿ ಮುಂದಕ್ಕೆ ಮೊದಲನೇದಾಗೆ ಇಲ್ಲಿ ದಿಗ್ಗಜರಾದ ಟೆನಿಸ್ ಕೃಷ್ಣ ಸರ್ ಇದ್ದಾರೆ ಅವ್ರಿಗೆ ಅಭಿನಂದನೆಗಳು ಯಾಕೆಂದ್ರೆ ನರಸಿಂಹರಾಜು ಸರ್ ನಂತರ ನಮ್ಮ ಚಿತ್ರರಂಗದ ಒಬ್ಬ ಹಾಸ್ಯ ನಟನಿಗೆ ಆ ಮಟ್ಟ ಕ್ರೇಜ್ ಕ್ರಿಯೇಟ್ ಆಗಿದ್ದು ಏಕೈಕ ನಟರಾದ ಟೆನಿಸ್ ಕೃಷ್ಣ ಸರ್ ನಮಗೆ ಹೆಮ್ಮೆ ಗಣೇಶ್ ಸರ್ ನಮಗೆ ನನ್ನ ಸಿನಿಮಾ ಲಾಕ್ ಮಾಡಿರುವಂತಹ ನಮ್ಗೆ ನಾವೆಲ್ಲ ಇಷ್ಟಪಡುವಂತಹ ಒಬ್ಬ ಪ್ರತಿಭಾವಂತ ಕಲಾವಿದರು ಅವರು ನಮ್ಮ ಧರ್ಮಣ್ಣ ಅಭಿಜಿತ್ ಸರ್ ನಮ್ಮ ಕೌಶಿಕ್ ಸರ್ ಕೌಶಿಕ್ ಸರ್ ನಮ್ಮ ಅತ್ಯಂತ ಆಪ್ತ ಹಿರಿಯರು ಎಲ್ಲರಿಗೂ ಅಷ್ಟೇ ಒಂದು ರೀ ನೀವು ಕೇಳದ್ಮೇಲೆ ದಯವಿಟ್ಟು ಮೋದಿ ಅಮಿತ್ ಶಾ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ರಣಧೀರ ಮಗಧೀರ ಬನ್ನಿ ಸರ್ ಬನ್ನಿ ಬನ್ನಿ ಸರ್ ಇಲ್ಲಿದೆ ಬನ್ನಿ ಬನ್ನಿ ಗಿರಿ ಸರ್ ಇಲ್ಲಿದೆ ಸೊ ಎಲ್ಲರಿಗೂ ಅಭಿನಂದನೆಗಳು ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ ಗಿರಿ ಸರ್ ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು ಸೊ ಸಿನಿಮಾ ಚೆನ್ನಾಗಿ ಬಂದಿದೆ ಇಂಟರ್ ತಂಡಕ್ಕೆ ಶುಭಾಶಯಗಳು ಈಗಷ್ಟೇ ಎಲ್ಲ ಟೀಸರ್ ನೋಡಿದರೆ ಶೀಘ್ರದಲ್ಲಿ ಬರ್ತಾ ಇದೆ ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತ್ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ ಅವರು ಕೂಡ ಬಹಳ ಪ್ರತಿಭಾವಂತೆ ನಾಗೇಂದ್ರ ಸರ್ ಇದ್ದಾರೆ ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು ಬಂದ ಎಲ್ಲ ಕಲಾ ಅಲ್ಲ ನಾನು ಇಲ್ಲಿದ್ದೀರಾ ಅಂತ ಹೇಳಿ ಸರ್ ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಯಾಕೆ ಮಾಡಿದ್ದೀನಿ ಅಂತ ಹೇಳ್ತೀನಿ ನೀವು ಸರ್ ತಂಡದಲ್ಲಿದ್ದೀರಾ ಅಂತ ಅಂದರೆ ಸ್ಟೇಜ್ ಧನ್ಯವಾದಗಳು ಈಗ ನಾನು ಟೆನ್ನಿಸ್ಗೆ ಇಷ್ಟವ್ರಿಗೂ ಅಂದೆ ಅಭಿನಂದನೆಗಳು ತರಬೋರ್ ಆ್ಯಕ್ ಅಲ್ಲ ಸರ್ ಸೊ ಲಿಖಿತ ಎಲ್ಲರಿಗೂ ಅಷ್ಟೇ ಕಲಿಸೋಬೋದು ಸರ್ ಥ್ಯಾಂಕ್ ಯು ಅಂಡ್ ಮೊದಲನೇದಾಗೆ ಸರ್ ಏನೋ ಕೇಳ್ತಾರೆ ನಿರ್ಮಾಪಕರು ಆಕೆ ಸಿನಿಮಾ ನೋಡೋಕೆ ಬರ್ತಿಲ್ಲ ಅಂತ ಫ್ರಮ್ ಪಾಸ್ಟ್ ಫಿಫ್ಟೀನ್ ಡೇಸ್ ಇಂದ ಅದೇ ಓಡಾಡ್ತಾ ಇತ್ತು ಇಪ್ಪತ್ತು ಜಿ ಬಿ ಡ್ರೈವ್ ಸಿಕ್ಕಿದ ಎರಡು ಕೋಟಿ ರೂಪಾಯಿ ಸಿನ್ಮಾಗ್ ವ್ಯಾಲ್ಯೂ ಇಲ್ಲ ಎಲ್ಲ ಇಪ್ಪತ್ತು ಜಿ ಬಿ ಪೆಂಡ್ರೈವೇ ನೋಡ್ಕೊಂಡು ಕೋತಾರೆ ಫುಟ್ ಫುಡ್ ಬಂದು ಥಿಯೇಟರ್ ಬಂದು ನೋಡಿ ಸಿನಿಮಾಗಳನ್ನ ನೋಡಿ ಇಪ್ಪತ್ತು ಜಿ ಬಿ ಇಲ್ಲಿ ಇರೋದು ಬರೀ ವಾಟ್ಸಪ್ಪಲ್ಲಿ ಅಲ್ಲಿ ಕಳಿಸ್ತೇವೆ ಸಿಕ್ತಿರ್ತವೆ ಫಿಲ್ಮ್ ಬಂದ್ರೆ ಫೋರ್ ಕೆ ರೆಸ್ಯೂಷನ್ ಸಿನಿಮಾ ಸಿಗ್ತದೆ ಕತೆ ಸಿಗ್ತದೆ ಏನೇನು ಸಿಗ್ತಾರೆ ಆಕ್ಷನ್ ಸಿಗುತ್ತೆ ಮಾಸ್ ಸಿಗುತ್ತೆಲ್ಲ ಸಿಗುತ್ತೆ ಅಲ್ಲಿ ಏನು ಸಿಗಲ್ಲ ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು ಬಿಟ್ ಬಂದು ಥಿಯೇಟರ್ ಬನ್ನಿ ಕನ್ನಡ ಸಿನಿಮಾಗಳನ್ನ ನೋಡಿ ಆ ಎರಡನೇದು ನಮ್ಮ ಇತ್ತೀಚೆಗಷ್ಟೇ ಕಾವೇರಿ ಚಿ ಚಿತ್ರಮಂದಿರ ಕ್ಲೋಸ್ ಆಯಿತು ನಮಗೆ ನೀವು ಜನ ಥಿಯೇಟರ್ ಬಂದ್ರೆ ಸಾಕು ಥಿಯೇಟರ್ಗಳು ಜನ ಬಂದ್ರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ ಎಲ್ಲರೂ ಅಷ್ಟೇ ಕನ್ನಡ ಸಿನಿಮาสನ ಥಿಯೇಟರ್ ನೋಡಿ ಸೈಲೆನ್ಸ್ ಸ್ಟಂಡಕ್ಕೆ ಅಭಿನಂದನೆಗಳು ಸ್ವಾಮಿ ಸ್ವಾಮಿಣ್ಣವರಿಗೆ ಹಾಗೂ ಎಂಟರ್ ಗೆ ನಿಕ್ಕಿ ಅವರಿಗೆ ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು ನಮ್ಮ ಡಿಸೈನರ್ ಸುಧಾ ಸುದಾವ್ ಕೂಡ ಇಲ್ಲೇ ಇದ್ದಾರೆ ಇಂಡಿಯಾ ನಮಸ್ಕಾರ ಥ್ಯಾಂಕ್ ಯು ಚೆನ್ನಾಗಿದೆ ಎಲ್ಲರಿಗೂ ಅಭಿನಂದನೆಗಳು ಆಲ್ ದ ಬೆಸ್ಟ್ ಟು ದ ಎಂಟೈರ್ ಟೀಮ್ ಥ್ಯಾಂಕ್ ಯು ಟೀಸರ್ ಬಗ್ಗೆ ಟೀಸರ್ ಬಗ್ಗೆ ಚೆನ್ನಾಗಿದೆ ಓಕೆ ವಿಜುವಲ್ ಬಗ್ಗೆ ಟೀಸರ್ ಬಗ್ಗೆ ಚೆನ್ನಾಗಿದೆ ಒಳ್ಳೆದಾಗ್ಲಿ ಅಂಡ್ ಎಂಟೈರ್ ಟೀಮ್ ಒಂದು ಒಳ್ಳೆ ಸಿನಿಮಾ ಮಾಡಿ ಮಾಡೋ ಪ್ರಯತ್ನ ಮಾಡಿದ್ದಾರೆ ಆ ತಂಡಕ್ಕೆ ಅದೇನು ಬಹುಶಃ ಚಾಲೆಂಜ್ ಬಿತ್ ಮಾಡಿದ್ರೆ ಏನೋ ಗೊತ್ತಿಲ್ಲ ಇತ್ತೀಚೆಗೆ ಆಗ ಗಿಂತ ನಾವು ಜಾಸ್ತಿ ಮಾಡ್ಬೇಕು ಅಂತ ಸೌಂಡ್ ಮಾಡಿದರೆ ಅನ್ನೋ ಗೊತ್ತಿಲ್ಲ ಒಳ್ಳೇದಾಗಲೇ ಎಂಟರ್ಟೈನ್ ಬಿ ಒಳ್ಳೆ ಕತೆಗೆ ತನ್ ತನ್ ತಂತ್ರಜ್ಞರಿಗೆ ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟರ್ ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ರೆ ಇದೆ ಆ್ಯಂಡ್ ನಮ್ಮ ಸಿನಿಮಾ ನಾಯಕಿ ನಿಖಿತಾ ಕೂಡ ಬಹಳ ಬಹಳ ಒಳ್ಳೆ ಪರ್ಫಾರ್ಮರ್ ಸೊ ಪುಷ್ಪಾ ಮೇಡಮ್ ಇದ್ದಾರೆ ಆ ಎಲ್ಲರಿಗೂ ಅಭಿನಂದನೆಗಳು ಟೀಸರ್ ಚೆನ್ನಾಗಿದೆ ಒಳ್ಳೇದಾಗಲಿ ಎಲ್ಲ ಮಿಸ್ ಮಾಡದೆ ಫಸ್ಟ್ ಟೀಸರ್ ಯೂಟ್ಯೂಬ್ ನೋಡಿ ಥಿಯೇಟರ್ ಸಿನಿಮಾ ನೋಡಿ